ಮೋದಿಗೆ ಜಿಂದಾಬಾದ್ ಹೇಳುವವರು ಅಪ್ಪನಿಗೆ ಹುಟ್ಟಿಲ್ಲ ಅಂತ ಪ್ರಗತಿಪರ ಚಿಂತಕ ನಿವೃತ್ತ ಪ್ರೊಫೆಸರ್ ಡಾಕ್ಟರ್ ಬಿಪಿ ಮಹೇಶ್ ಚಂದ್ರಗುರು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಇಂದು ಮಂಡ್ಯ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸುವಾಗ ಮೋದಿಗೆ ಜಿಂದಾಬಾದ್ ಹೇಳುವವರು ಅಪ್ಪನಿಗೆ ಹುಟ್ಟಿಲ್ಲ ಅಂತ ಅಸಂಬದ್ಧ ಪದವನ್ನ ಬಳಕೆ ಮಾಡಿದ್ದಾರೆ.
ಸಂವಿಧಾನ ಮುಟ್ಟಿದ್ರೆ ರಕ್ತಪಾತ ಆಗುತ್ತೆ ಅಂತ ಎಚ್ಚರಿಕೆ ಕೊಡೋಕ್ಕೂ ಕೂಡ ನಾವು ಬಂದಿದ್ದೀವಿ. ನಾವಿಲ್ಲಿ will not keep quiet because we are the true soldiers of the Constitution of India. ಹಂಗೆಲ್ಲ ಗುಲಾಮ್ಗಿರಿ ಒಪ್ಕೊಳ್ಳಲ್ಲ ನಾವು. ನಮ್ಗೆ ಯಾವ ಸರ್ಕಾರ ಬಂದ್ರು, ನಾನೊಬ್ಬ ಪ್ರೊಫೆಸರು, ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದ್ದೀನಿ. I have batted for the people, not for myself, for my family. ಅದು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಡ್ತವ್ರಲ್ಲ. ನಾನು ನೇರವಾಗಿ ಹೇಳ್ತೀನಿ ನಾನು. No, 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 no. Modi ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಹುಡ್ತವ್ರಲ್ಲ ಅವರು. ಹಂಗೆ ಕರೀರಿ. ಯಾರು ಹೇಳಿದ್ರು ಅವ್ರಿಗೂ ನಮ್ಮ ಉತ್ತರ ಇಷ್ಟೇ, ನಮಗೆ ಕರ್ನಾಟಕ ಜಿಂದಾಬಾದ್ ಬೇಕು, ಇಂಡಿಯಾ ಜಿಂದಾಬಾದ್ ಬೇಕು, ನಮ್ಮ ಭಾರತ ಮುಖ್ಯ ಸರ್.
ಇದರ ಬೆನ್ನಲ್ಲೇ ಮಂಡ್ಯ ಜಿಲ್ಲಾ ಬಿಜೆಪಿ ಮಾಧ್ಯಮ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದ ತಂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಪ್ರೊಫೆಸರ್ ಡಾಕ್ಟರ್ ಬಿಪಿ ಮಹೇಶ್ ಚಂದ್ರಗುರು ಮತ್ತು ಇತರರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ದೂರು ಸಲ್ಲಿಸಿದ್ದಾರೆ.
ಸೊಗಸಿತ ಬುದ್ಧಿಜೀವಿ, ಬುದ್ಧಿಜೀವಿ ಅಂತ ಹೇಳಲ್ಲ, ಅವ್ರನ್ನ ಲದಿಜೀವಿ ಅಂತ ಹೇಳ್ತೀನಿ. ಪ್ರೊಫೆಸರ್ ಮಹೇಶ್ ಚಂದ್ರ ಗುರು, ಕನ್ ಕರ್ನಾಟಕ ಸಂಘದ ಮುಖ್ಯಸ್ಥರಾದಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಮತ್ತು ಮಾಯಿಗೌಡರು ಇವರೆಲ್ಲ ಸೇರಿ ಸಂವಿಧಾನದ ಬಗ್ಗೆ ಮಾತಾಡೋಂಥ ಭರದಲ್ಲಿ ಬಿ ಜೆ ಪಿಗೆ ಓಟ್ ಹಾಕ್ತಂಥವ್ರು ಅಪ್ಪಂಗುಡ್ತವ್ರಲ್ಲ ಅಂಥೇಳಿ ಒಂದು ಅಸಂವಿಧಾನಾತ್ಮಕವಾದ ಮಾತನ್ನು ಹೇಳೋದ್ರ ಮುಖಾಂತರ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗೆ ಹಾಗೂ ಅವರಿಗೆ ಮತ ನೀಡಿದಂಥ ಮತದಾರರಿಗೆಲ್ರಿಗೂ ಕೂಡ ಅಪಮಾನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಈ ಎಲೆಕ್ಷನ್ ಟೈಮ್ ಇರೋದ್ರಿಂದ ಇದು ಸ್ಪಷ್ಟವಾದ ನೀತಿ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಹಾಗಾಗಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೂ ಕೂಡ ಒಂದು ದೂರನ್ನು ಸಲ್ಲಿಸೋದ್ರ ಮುಖಾಂತರ ಏನು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒಂದು ದೂರನ್ನ ಕೊಡ್ತಾ ಇದ್ದೀವಿ. ಮತ್ತು ಸಂವಿಧಾನದ ಬಗ್ಗೆ ಕಾಂಗ್ರೆಸ್ಸು ಪದೇ ಪದೇ ಅಪಪ್ರಚಾರ ಮಾಡೋದ್ರ ಮುಖಾಂತರ ಒಂದು ಜನರಲ್ಲಿ ಗೊಂದಲ ಉಂಟು ಮಾಡೋಂಥ ವಾತಾವರಣನ ಕ್ರಿಯೇಟ್ ಮಾಡ್ತಾ ಇದೆ.